ಆತ್ಮೀಯ ಬಂಧುಗಳಿಗೆ ಪ್ರೀತಿಯ ನಮಸ್ಕಾರಗಳು. ಬಂಧುಗಳೇ, Nam Ambedkar ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಬಂಧುಗಳೇ, ಇವತ್ತು ನಾವು ಭಾರತದ ಒಕ್ಕೂಟ ವ್ಯವಸ್ಥೆಯಲ್ಲಿ ಬರುವಂತಹ ಕೊನೆಯ ಆರ್ಟಿಕಲ್ ಅನ್ನ ಗಮನಿಸ್ತಾ ಇದ್ದೀವಿ. ಆರ್ಟಿಕಲ್ ನಾಲ್ಕನ್ನ ಗಮನಿಸ್ತಾ ಇದ್ದೀವಿ. ಬಂಧುಗಳೇ, ಆರ್ಟಿಕಲ್ ನಾಲ್ಕು ಏನ್ ಹೇಳುತ್ತೆ? ಭಾರತದ ಫೆಡರಲ್ ಸಿಸ್ಟಮ್ನಲ್ಲಿ ಅತ್ಯಂತ ಹೆಚ್ಚು ಸ್ಟ್ರೆಂಥನ್ ಆಗಿರುವಂಥದ್ದು, ಪವರ್ಫುಲ್ ಮಾಡಿರುವಂಥದ್ದು ಕೇಂದ್ರ ಸರ್ಕಾರವನ್ನ. ಆ ಕೇಂದ್ರ ಸರ್ಕಾರಕ್ಕೆ ಅತಿ ಹೆಚ್ಚಿನ ಶಕ್ತಿಯನ್ನ ಕೊಟ್ಟಿರುವಂಥದ್ದು ಭಾರತದ ಸಂವಿಧಾನದ ಕಲಂ ನಾಲ್ಕು. ಏನಿದೆ ಈ ನಾಲ್ಕು ಕಲಮು? ಬಹಳ ಪ್ರಮುಖವಾಗಿ ಗಮನಿಸೋಣ. ನಾವು ಒಂದನೇ ಆರ್ಟಿಕಲ್ ಅನ್ನ ಗಮನಿಸಬೇಕಾದ್ರೆ, ಒಂದನೇ ಆರ್ಟಿಕಲ್ ಅಲ್ಲಿ ಭಾರತದ ಹೆಸರು ಮತ್ತು ಒಕ್ಕೂಟ ಅದರ ಕ್ಷೇತ್ರದ ಬಗ್ಗೆ ಮಾಹಿತಿಯನ್ನ ಕೊಡ್ತದೆ. ಎರಡನೇ ಆರ್ಟಿಕಲ್ ಹೇಳುತ್ತೆ, ಭಾರತದಲ್ಲಿ ಹೊರಗಡೆ ಇರುವಂತಹ ಭೂಪ್ರದೇಶಗಳನ್ನ ಸೇರಿಸಿಕೊಳ್ಳಬಹುದು ಅಥವಾ ವಿಲೀನಗೊಳಿಸಿಕೊಳ್ಳಬಹುದು ಅಂತ ಹೇಳುತ್ತೆ. ಆರ್ಟಿಕಲ್ ಮೂರೇನ್ ಹೇಳುತ್ತೆ? ಆರ್ಟಿಕಲ್ ಮೂರ್ ಹೇಳುತ್ತೆ, ಭಾರತದಲ್ಲಿ ಸೇರಿರುವಂತಹ ಭೂಭಾಗವನ್ನ ಅದರ ಆಧಾರದ ಮೇಲೆ ರಾಜ್ಯಗಳ ರಚನೆ ಮಾಡುವಂಥದ್ದು, ಆ ರಾಜ್ಯಗಳ ಬೌಂಡ್ರೀಸ್ಗಳನ್ನ, ಸರ್ಹದ್ದುಗಳನ್ನ ದೊಡ್ಡದಾಗಿ ಮಾಡುವುದಾಗ್ಲಿ ಅಥವಾ ಚಿಕ್ಕದಾಗಿಸುವುದಾಗ್ಲಿ, ಆ ಭಾಗವನ್ನ ಇನ್ನೊಂದು ರಾಜ್ಯಕ್ಕೆ ನೀಡುವುದಾಗ್ಲಿ, ಇವೆಲ್ಲ ಕಾರ್ಯವನ್ನ ಮಾಡುವಂಥದ್ದು ಆರ್ಟಿಕಲ್ ಮೂರ್ ಹೇಳುತ್ತೆ. ನಾಲ್ಕೇನು ಹೇಳುತ್ತೆ? ಬಹಳ ಪ್ರಮುಖವಾಗಿ ಇವತ್ತು ಆರ್ಟಿಕಲ್ ನಾಲ್ಕನ್ನ ಗಮನಿಸೋಣ. ನಾಲ್ಕರ ಮಾಹಿತಿ ನೀಡುವಂಥದ್ದು ಅನುಚ್ಛೇದ ಎರಡು ಮತ್ತು ಅನುಚ್ಛೇದ ಮೂರನೇ ಅನುಚ್ಛೇದದ ಮೇರೆಗೆ ಮಾಡಲಾದಂತಹ ಕಾನೂನುಗಳು ಮೊದಲನೇ ಮತ್ತು ನಾಲ್ಕನೇ ಅನುಸೂಚಿಗಳ ತಿದ್ದುಪಡಿ ಬಗ್ಗೆ ಹಾಗೂ ಅದರ ಪೂರಕ, ಪ್ರಾಸಂಗಿಕ ಮತ್ತು ಅನುಸಂಗಿಕ ವಿಷಯಗಳ ಬಗ್ಗೆ ಉಪಬಂಧವನ್ನು ಕಲ್ಪಿಸುವುದು ಅಂತ ಹೇಳ್ತಾರೆ. ಒಂದಿಷ್ಟು ಸಂವಿಧಾನಾತ್ಮಕ ವಿಷಯಗಳು, ಪದಗಳು ಇಲ್ಲಿ ಬಳಕೆಯಾಗಿದ್ದಾವೆ. ಆರ್ಟಿಕಲ್ ಎರಡರ ಪ್ರಕಾರ ಅಂತ ಹೇಳ್ತದೆ, ಹೊಸ ರಾಜ್ಯಗಳ ಸ್ಥಾಪನೆ ಮಾಡುವಂಥದ್ದು ಅಥವಾ ಹೊಸ ಹೊರಗಿನ ಭೂಪ್ರದೇಶಗಳನ್ನ ವಿಲೀನಗೊಳಿಸಿಕೊಳ್ಳುವಂಥದ್ದು. ಆರ್ಟಿಕಲ್ ಮೂರು ಅದರ ಪ್ರಕಾರ ಕಾನೂನು ಮಾಡುವುದು ಅಂತ ಹೇಳ್ತಾರೆ. ಆರ್ಟಿಕಲ್ ಮೂರರ ಪ್ರಕಾರ ಏನು, ನಮ್ಮ ದೇಶದಲ್ಲಿರುವಂತಹ ಭೂಭಾಗವನ್ನ ಡಿವೈಡ್ ಮಾಡುವಂಥದ್ದು, ರಾಜ್ಯಗಳ ರಚನೆ ಮಾಡುವಂಥದ್ದು, ಯಾವ ಭಾಗ ಯಾವ ರಾಜ್ಯದಲ್ಲಿರ್ಬೇಕು ಅಂತ ಶಕ್ತಿ ಇರುವಂಥದ್ದೆಲ್ಲೂ ಸಂಸತ್ತಿಗೆ ಅನ್ನುವುದನ್ನ ಹೇಳ್ತದೆ. ಇವು ಎರಡನ್ನ ಮಾಡಿದಾಗ, ಹೊಸ ಭೂಭಾಗವನ್ನ ತೆಗೆದುಕೊಂಡಾಗ ಮತ್ತು ಅದನ್ನ ನಾವು ಬೇರ್ಪಡಿಸಿ ಇನ್ನೊಂದು ರಾಜ್ಯಕ್ಕೆ ನೀಡಿದಾಗ, ಅವಾಗ ಅನುಸೂಚಿ ಶೆಡ್ಯೂಲ್ಡ್ಗಳಲ್ಲಿ ಶೆಡ್ಯೂಲ್ಡ್ ಒಂದು ಮತ್ತು ಶೆಡ್ಯೂಲ್ಡ್ ನಾಲ್ಕರಲ್ಲಿ ನೀವು ಬದಲಾವಣೆ ಮಾಡಬೇಕಾಗತ್ತೆ. ಅದಕ್ಕೆ ಉಪಬಂಧಗಳನ್ನ ಬರಿಬೇಕಾಗತ್ತೆ. ಯಾವ ಭೂಭಾಗವನ್ನ ತೆಗೆದುಕೊಂಡಿದ್ದೀರಾ, ಹೇಗೆ ತೆಗೆದುಕೊಂಡಿದ್ದೀರಾ ಎನ್ನುವುದನ್ನ ಮಾಹಿತಿ ನೀಡುತ್ತದೆ. ಇವೆಲ್ಲವನ್ನ ಮಾಡಬೇಕಾದ್ರೆ ನಮಗೆ ಗಮನಿಸಿ, ಅನುಚ್ಛೇದ ನಾಲ್ಕರಲ್ಲಿ ಅದರ ಕ್ಲಾಸ್ ಒಂದು ಏನ್ ಹೇಳುತ್ತೆ, ಅನುಚ್ಛೇದ ಎರಡು ಮತ್ತು ಅನುಚ್ಛೇದ ಮೂರರ ಅನ್ವಯ ಭಾರತದ ಸಂಸತ್ತು ಯಾವುದೇ ಉಪಬಂಧವನ್ನು ಮೊದಲ ಅನುಸೂಚಿ ಮತ್ತು ನಾಲ್ಕನೇ ಅನುಸೂಚಿಯಲ್ಲಿ ಸೇರಿಸಬೇಕು ಅನ್ನುವುದನ್ನ ಹೇಳ್ತದೆ. ಯಾ ಎರಡನೇ ಆರ್ಟಿಕಲ್ ಏನ್ ಹೇಳುತ್ತೆ? ಯಾವುದೇ ಭೂಭಾಗವನ್ನ ವಿಲೀನಗೊಳಿಸಿಕೊಳ್ಳುವಂಥದ್ದು. ಮೂರನೇ ಆರ್ಟಿಕಲ್ ಏನ್ ಹೇಳುತ್ತೆ? ಆ ಭೂಭಾಗದ ಹೆಸರಿಡುವಂಥದ್ದು, ಅದರ ಸರಹದ್ದು ಬದಲಾವಣೆ ಮಾಡುವಂಥದ್ದು, ಇವೆಲ್ಲವನ್ನ ಆರ್ಟಿಕಲ್ ಮೂರಲ್ಲಿ ಬರ್ತದೆ. ಇವೆರಡೂ ಬದಲಾವಣೆ ಮಾಡಿದಾಗ ನೀವು ಶೆಡ್ಯೂಲ್ಡ್ ಒಂದರಲ್ಲಿ ಮತ್ತು ಶೆಡ್ಯೂಲ್ ನಾಲ್ಕರಲ್ಲಿ ಬದಲಾವಣೆ ಮಾಡಬೇಕಾಗುತ್ತದೆ ಅನ್ನುವುದು ಇಲ್ಲಿ ಆರ್ಟಿಕಲ್ ನಾಲ್ಕು ಕ್ಲಾಸ್ ಒಂದ್ ಹೇಳುತ್ತೆ. ಆರ್ಟಿಕಲ್ ನಾಲ್ಕು ಕ್ಲಾಸ್ ಎರಡು ಏನ್ ಹೇಳುತ್ತೆ? ಇದು ಹೀಗೆ ಮಾಡಲಾದ ಉಪಬಂಧಗಳನ್ನು ಅನುಚ್ಛೇದ ಮುನ್ನೂರ ಅರವತ್ತೆಂಟರ ಸಂವಿಧಾನದ ತಿದ್ದುಪಡಿ ಎಂದು ಪರಿಗಣಿಸಲಾಗುವುದಿಲ್ಲ. ನಾವು ಸಾಮಾನ್ಯ ತಿದ್ದುಪಡಿಗಳು ಮತ್ತು ಸಂವಿಧಾನಾತ್ಮಕ ತಿದ್ದುಪಡಿಗಳನ್ನು ಗಮನಿಸ್ತೀವಿ. ಸಾಮಾನ್ಯ ತಿದ್ದುಪಡಿ ಸಾಮಾನ್ಯ ಬಹುಮತದಿಂದ ಆಯ್ಕೆ ಮಾಡಿಕೊಂಡು ಅದನ್ನು ತಿದ್ದುಪಡಿ ಮಾಡುವಂಥದ್ದು. ಯಾವುದೇ ಭೂಭಾಗವನ್ನು ಭಾರತದಲ್ಲಿ ತೆಗೆದುಕೊಳ್ಬೇಕಾದ್ರೆ ಅವತ್ತು ಹಾಜರಿರುವಂತಹ ಮೆಂಬರ್ ಆಫ್ ಪಾರ್ಲಿಮೆಂಟಿನ ಅರ್ಧಕ್ಕಿಂತ ಹೆಚ್ಚು ಭಾಗದ ಜನರು ಅದಕ್ಕೆ ಎಸ್ ಅಂತ ಅವರು ಮತವನ್ನು ಹಾಕಿದ್ರೆ ಆ ಭೂಭಾಗವನ್ನು ಭಾರತದಲ್ಲಿ ತೆಗೆದುಕೊಳ್ಳಬಹುದು ಮತ್ತು ರಾಜ್ಯಗಳು ರಚನೆ ಮಾಡಬಹುದು, ರಾಜ್ಯದ ಭೂಭಾಗವನ್ನು ಹಂಚಿ ಇನ್ನೊಂದು ರಾಜ್ಯಕ್ಕೆ ಕೊಡಬಹುದು ಅಥವಾ ರಾಜ್ಯದ ಅಧಿಕಾರವನ್ನು ತೆಗೆದು ಕೇಂದ್ರಾಡಳಿತ ಪ್ರದೇಶವನ್ನ ಮಾಡಬಹುದು. ಇದು ಎಕ್ಸಾಂಪಲ್ ಅನ್ನು ನೀವು ಕಾಶ್ಮೀರ್ ಜಮ್ಮು ಕಾಶ್ಮೀರದ ಸಮಸ್ಯೆಯಲ್ಲಿ ನೀವು ಗಮನಿಸಿರ್ತೀರಾ. ಇಲ್ಲಿ ಅರ್ಥ ಏನು ಅಂತಂದ್ರೆ, ಸಂವಿಧಾನಾತ್ಮಕ ತಿದ್ದುಪಡಿ ಇಲ್ಲದೆ ಕೇವಲ ಸಂಸತ್ತಿನಲ್ಲಿ ಸಾಮಾನ್ಯ ಬಹುಮತದೊಂದಿಗೆ ರಾಜ್ಯಗಳ ಪುನರ್ವಿಂಗಡಣೆ ಮಾಡುವಂತ ಶಕ್ತಿಯನ್ನ ಯಾರಿಗೆ ಕೊಟ್ಟಿದೆ ಸಂವಿಧಾನ ಅನ್ನುವಂಥದ್ದಾದ್ರೆ ಇಲ್ಲಿ ಕೇಂದ್ರ ಸರ್ಕಾರಕ್ಕೆ ನೀಡಿದೆ. ನೋಡಿ, ಹೀಗೆ ನಾವು ಭಾರತವನ್ನ ಇಲ್ಲಿ ಕೇಂದ್ರ ಸರ್ಕಾರದ ಒಂದು ಪವರ್ಫುಲ್ ಆದಂತ ಸ್ಥಿತಿಯಲ್ಲಿರುವಂತ ಗಮನಿಸ್ತೀವಿ. ನೋಡಿ, ಹತ್ತೊಂಬತ್ತು ನೂರ ನಲವತ್ತಾರು ನಲವತ್ತೇಳರ ಸಂದರ್ಭ, ಭಾರತಕ್ಕೆ ಸ್ವತಂತ್ರ ಬರುವ ಸಂದರ್ಭದಲ್ಲಿ ಇದ್ದಂತ ಭಾರತದ ದೇಸಿ ಸಂಸ್ಥಾನಗಳ ಸಂಖ್ಯೆ ಐದುನೂರ ಐವತ್ತೆರಡು ಆಗಿರುತ್ತೆ. ಅದರಲ್ಲಿ ಸರಿಸುಮಾರು ಐದುನೂರ ನಲವತ್ತೊಂಬತ್ತು ದೇಸಿ ಸಂಸ್ಥಾನಗಳು ಭಾರತದಲ್ಲಿ ಸೇರಿಕೊಳ್ಳಲು ತಮ್ಮ ಅನುವನ್ನ ತಮ್ಮ ಅನುಮತಿಯನ್ನ ನೀಡ್ತವೆ. ಆದ್ರೆ ಉಳಿದಂಥವು ಒಂದು ಐದಾರು ರಾಜ್ಯಗಳು, ಅದರಲ್ಲಿ ವಿಶೇಷವಾಗಿ ಹೈದರಾಬಾದ್ ಸಂಸ್ಥಾನ, ಜುನಾಗಢ್ ಸಂಸ್ಥಾನ, ಜಮ್ಮು ಕಾಶ್ಮೀರ ಸಂಸ್ಥಾನ, ಇವೆಲ್ಲವೂ ಕೂಡ ಭಾರತದಲ್ಲಿ ಸೇರಲು ಇಷ್ಟಪಡಂಗಿಲ್ಲ. ತಾವು ಸ್ವತಂತ್ರವಾಗಿರ್ತೀವಿ ಅನ್ನೋ ರೀತಿಯಲ್ಲಿ ತಮ್ಮ ಸ್ವತಂತ್ರ ಅಸ್ತಿತ್ವವನ್ನು ಉಳಿಸಿಕೊಳ್ಳಲು ಪ್ರಯತ್ನವನ್ನ ಮಾಡ್ತವೆ. ಹಾಗಾಗಿ ಇಲ್ಲಿ ಭಾರತವನ್ನು ನಾವು ನಮ್ಮ ಭಾರತದ ಭಾಗದಲ್ಲಿ ಈ ಎಲ್ಲ ಭಾಗಗಳನ್ನ ವಿಲೀನ ಮಾಡಬೇಕು ಅಂತಂದ್ರೆ ಯಾವುದೋ ವಿಶೇಷ ಕಾನೂನುಗಳು ಬೇಕಾಗಿಲ್ಲ, ಸಾಮಾನ್ಯ ಬಹುಮತದಿಂದ ಆ ಭೂಭಾಗವನ್ನು ವಿಲೀನಗೊಳಿಸಬಹುದು ಅಂತ ಅವಾಗಿನ ಕೇಂದ್ರ ಸರ್ಕಾರಕ್ಕೆ ಅಲ್ಲಿ ಶಕ್ತಿಯನ್ನ ಸಂವಿಧಾನ ನೀಡುತ್ತೆ. ಯಾಕಂದ್ರೆ ರಾಜ್ಯ ಸರ್ಕಾರಗಳಿಗೆ ಹೆಚ್ಚು ಶಕ್ತಿಯನ್ನು ನೀಡಿದ್ರೆ ಈ ಯೂನಿಯನ್ನಿಂದ ಹೊರಹೋಗುವಂತ ಎಲ್ಲ ಅವಕಾಶಗಳಿದ್ದಿರ್ತವೆ. ಹಾಗಾಗಿ ಇಲ್ಲಿ ಕೇಂದ್ರಕ್ಕೆ ಹೆಚ್ಚು ಶಕ್ತಿಯನ್ನ ಸಂವಿಧಾನ ಕೊಡ್ತದೆ. ಸರಿ, ಇವು ಒಳಭಾಗದ ಜನರನ್ನ, ಒಳಭಾಗದ ಭೂಪ್ರದೇಶವನ್ನ ನಾವು ಹೆಚ್ಚು ಮಾಡುವುದಾಗ್ಲಿ ಅಥವಾ ಕಡಿಮೆ ಮಾಡಿಕೊಳ್ಳುವುದಾಗ್ಲಿ, ವಿಲೀನ ಮಾಡುವುದಾಗ್ಲಿ, ಇವೆಲ್ಲವನ್ನ ಮಾಡಲು ನಮಗೆ ಸಾಮಾನ್ಯ ಬಹುಮತ ಬೇಕು. ಒಂದು ವೇಳೆ ನಮ್ಮ ಭೂಭಾಗವನ್ನ ಹೊರಗಡೆ ಕೊಡಲು ಅಥವಾ ಹೊರಗಡೆ ಭೂಭಾಗವನ್ನ ತೆಗೆದುಕೊಳ್ಳಲು, ಬೇರೆ ದೇಶದ ಭೂಭಾಗ ತೆಗೆದುಕೊಳ್ಳಲು ಅಥವಾ ಬೇರೆ ದೇಶಕ್ಕೆ ನಮ್ಮ ಭೂಭಾಗವನ್ನ ನೀಡಬೇಕಾದ್ರೆ, ವಿಶೇಷವಾಗಿ ನಮ್ಮ ದೇಶದ ಭೂಭಾಗವನ್ನ ವಿಶೇಷವಾಗಿ ಹೊರಗಡೆ ನೀಡಬೇಕಾದ್ರೆ ಫಾರ್ ಎಕ್ಸಾಂಪಲ್, ನಾವು ಬೇರುಬಾರಿ ಸಮಸ್ಯೆಯನ್ನ ನಾವು ಗಮನಿಸಿದ್ವಿ. ಹತ್ತೊಂಬತ್ತು ನೂರ ಐವತ್ತರಲ್ಲಿ ಪ್ರಾರಂಭವಾದಂತಹ ಈ ಬೇರುಬಾರಿ ಸಮಸ್ಯೆ ಫಿರೋಜ್ ಶಾ ನೂನ್ ಮತ್ತು ಜವಾಹರ್ಲಾಲ್ ನೆಹರು ಅವರು ಹತ್ತೊಂಬತ್ತು ನೂರ ಐವತ್ತೆಂಟಕ್ಕೆ ಒಂದು ಒಪ್ಪಂದವನ್ನು ಮಾಡ್ಕೊಳ್ತಾರೆ. ನಮ್ಮ ಭಾಗವನ್ನ ಹೆಚ್ಚು ಹಿಂದೂಗಳಿರುವಂತಹ ಬೇರುಬಾರಿ ಭಾಗವನ್ನ ಈ ಭಾರತಕ್ಕೆ ನೀಡುವುದಾಗ್ಲಿ ಅಥವಾ ಹೆಚ್ಚು ಮುಸ್ಲಿಮರಿರುವಂತಹ ಬೇರುಬಾರಿ ಭಾಗವನ್ನ ಬಾಂಗ್ಲಾದೇಶಕ್ಕೆ ನೀಡುವುದಾಗ್ಲಿ ಈ ಸಮಸ್ಯೆ ಉದ್ಭವ ಆಗುತ್ತೆ. ಅವಾಗ ಸರಿಸುಮಾರು ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರ ಕೋರ್ಟಿನ ಜಜ್ಮೆಂಟ್ ಪ್ರಕಾರವಾಗಿ ನಮ್ಮ ದೇಶದಿಂದ ಭಾಗವನ್ನು ಹೊರಗಡೆ ಕೊಡಬೇಕಾದ್ರೆ ಅದು ಆರ್ಟಿಕಲ್ ನಾಲ್ಕರ ಪ್ರಕಾರ ಸಾಮಾನ್ಯ ಬಹುಮತದಿಂದ ಸಾಧ್ಯವಿಲ್ಲ. ಅವಾಗ ನೀವು ಸಂವಿಧಾನಾತ್ಮಕ ಬದಲಾವಣೆಯನ್ನ ಮಾಡ್ಕೊಳ್ಬೇಕು. ಅದಕ್ಕೆ ನೀವು ಮುನ್ನೂರ ಅರವತ್ತೆಂಟರಲ್ಲಿ ಸಂವಿಧಾನಾತ್ಮಕ ತಿದ್ದುಪಡಿಯನ್ನು ತಂದು ಆ ಭಾಗವನ್ನ ಹೊರಗಡೆ ಕೊಡಲು ಅವಕಾಶವಿದೆ. ಒಂಬತ್ತನೇ ತಿದ್ದುಪಡಿಯನ್ನ ಮಾಡಿ ಅಲ್ಲಿ ಸಂವಿಧಾನಕ್ಕೆ ತಿದ್ದುಪಡಿಯನ್ನ ಮಾಡಿ ಬೇರುಬಾರಿ ಪ್ರದೇಶದ ಒಂದಿಷ್ಟು ಭಾಗವನ್ನ ಅಲ್ಲಿ ಬಾಂಗ್ಲಾದೇಶಕ್ಕೆ ನೀಡುವಂತಹ ಅವಕಾಶಗಳನ್ನ ಮಾಡಲಾಗುತ್ತೆ. ಆದರೆ ಒಂಬತ್ತನೇ ತಿದ್ದುಪಡಿಯಲ್ಲಿ ಕಂಟಿನ್ಯೂಸ್ ಆಗಿ ಇದನ್ನ ಭಾರತದ ಭೂಭಾಗವನ್ನು ಹೊರಗಡೆ ಕೊಡೋಕ್ಕೆ ಸಾಧ್ಯ ಇರುವ ರೀತಿಯಲ್ಲಿ ಅವಾಗ ಆರ್ಟಿಕಲ್ ತಿದ್ದುಪಡಿ ಮಾಡಂಗಿಲ್ಲ. ನೆನಪಿರಲಿ, ಮುಂದೆ ಯಾವಾಗಾದ್ರೂ ಮತ್ತೆ ಭೂಪ್ರದೇಶವನ್ನು ಹೊರಗಡೆ ನೀಡಬೇಕಾದ್ರೆ ಮತ್ತೊಂದು ಬಾರಿ ಸಂವಿಧಾನಾತ್ಮಕ ತಿದ್ದುಪಡಿ ಮಾಡಬೇಕಾಗತ್ತೆ. ಸಂವಿಧಾನ ತಜ್ಞರು ಎಷ್ಟು ಬುದ್ಧಿವಂತರಾಗಿದ್ರು ನೀವು ಗಮನಿಸಿ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಅವರು ಭಾರತದ ಒಕ್ಕೂಟದಲ್ಲಿ ವಿಲೀನವಾಗಿರುವಂತಹ ಪ್ರದೇಶಗಳನ್ನ, ಅದು ಜಮ್ಮು ಕಾಶ್ಮೀರದಿಂದ ಕನ್ಯಾಕುಮಾರಿಗೆ ತನಕ, ಈ ಕಡೆ ಅರುಣಾಚಲ ಪ್ರದೇಶದಿಂದ ಗುಜರಾತ್ನ ಕಚ್ ತನಕ ಇರುವಂತಹ ಭೂಪ್ರದೇಶಗಳು ಭಾರತದಿಂದ ಹೊರಹೋಗಲು ಸಾಧ್ಯವಿಲ್ಲ ಅಂತ ಭಾರತದ ಒಕ್ಕೂಟ ವ್ಯವಸ್ಥೆ ಬಗ್ಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ. ಭಾರತ ದೇಶ ರಾಜ್ಯಗಳ ಒಕ್ಕೂಟವಾಗಿದ್ದು ಎರಡು ವಿಷಯಗಳನ್ನು ಸ್ಪಷ್ಟಪಡಿಸುತ್ತದೆ. ಮೊದಲನೆಯದು, ಭಾರತದ ಒಕ್ಕೂಟ ಯಾವುದೇ ರಾಜ್ಯಗಳ ನಡುವಿನ ಒಪ್ಪಂದದ ಮೇರೆಗೆ ನಿರ್ಮಾಣವಾಗಿರುವುದಿಲ್ಲ. ಎರಡನೆಯದು, ಯಾವುದೇ ರಾಜ್ಯ ಒಕ್ಕೂಟದಿಂದ ಹೊರಬರುವ ಹಕ್ಕನ್ನ ಹೊಂದಿಲ್ಲ. ಒಂದು ಸಲ ನಮ್ಮ ಒಕ್ಕೂಟದಲ್ಲಿ ಬಂದು ಸೇರ್ಕೊಂಡ್ರೆ ಅವು ಹೊರಗಡೆ ಹೋಗಲು ಸಾಧ್ಯವಿಲ್ಲ ಅನ್ನುವಂಥದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಭಾರತ ದೇಶವನ್ನ ಒಂದುಗೂಡಿಸಿದ್ದು ಮತ್ತು ಆ ಸಂವಿಧಾನದಲ್ಲಿ ಆ ಶಕ್ತಿಯನ್ನು ನೀಡಿರುವಂಥದ್ದು. ನಮ್ಮ ದೇಶದಿಂದ ಯಾವುದೇ ದೇಶೀಯ ಭಾಗ ಭಾಗಗಳನ್ನು ಒಡೆದು ಹೋಗೋ ರೀತಿಯಲ್ಲಿ ಅವ್ರು ನೋಡ್ಕೊಳ್ಳಿಲ್ಲ. ಎಲ್ಲ ಭಾಗ ಗಟ್ಟಿಗೊಂಡು ಇಡೀ ದೇಶ ಗಟ್ಟಿಗೊಳ್ಬೇಕು ಅನ್ನೋದು ಭಾರತದ ಸಂವಿಧಾನದ ಆಶಯ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯವಾಗಿತ್ತು ಅಂತ ಹೇಳುತ್ತಾ ಆರ್ಟಿಕಲ್ ನಾಲ್ಕು ಇಲ್ಲಿಗೆ ಮುಗೀತದೆ. ಮುಂದಿನ ಆರ್ಟಿಕಲ್ಗಳಲ್ಲಿ ನಾವು ಆರ್ಟಿಕಲ್ ಐದು ಮತ್ತು ಆರ್ಟಿಕಲ್ ಹನ್ನೊಂದರ ತನಕ ಭಾರತದ ಪೌರತ್ವದ ಬಗ್ಗೆ ಮಾಹಿತಿಯನ್ನ ಪಡೆಯೋಣ. Thank you. Jai Bhim. Namo Buddha.